ಇರ್ಲಿ, ಮೆಣಸಿನಕಾಯಿ ಅದಾವ. ಬಂಧುಗಳೇ ನಮಸ್ಕಾರ, ನಾನು ಬೆಳಗಾವಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಹನುಮಂತ ಮಡಿವಾಳ ಅಂತೇಳಿ. ಇಲ್ಲಿ ಮೆಣಸಿನಕಾಯಿ ಇದು ಅತಿಯಾದ ಓವರ್ಲೋಡ್ ಅಂತೂ ಇರೋದಿಲ್ಲ. ಇಂಥ ಗಾಡಿಗಳನ್ನು ಈ ಹೆದ್ದಾರಿ ಗಸ್ತು ತಿರುಗುವಂತ ಪೊಲೀಸರು ಏನ್ ಮಾಡ್ತಾ ಇದ್ದಾರಪ್ಪ ಇಲ್ಲ ಅಂತಂದ್ರೆ ಹಗಲಿ ದರೋಡೆಗೆ ನಿಂತು ಬಿಟ್ಟಿದ್ದಾರೆ. ಇಲ್ಲಿ ಯಾವ ರೀತಿ ಹಗಲಿ ದರೋಡೆಗೆ ಇಲ್ಲಿ ನಿಂತಿದ್ದಾರೆ ಅಂದ್ರೆ ಇವರು ಪೊಲೀಸ್ನವರು ಈ ರೈತರು ಯಾವುದೇ ಒಂದು ಬ್ಯಾಡಗಿ ಮೆಣಸಿನಕಾಯಲ್ಲಿ ಯಾವ್ದನ್ನ ಒಯ್ಯುವಂತಿಲ್ಲ. ಅಲ್ಲಿ ಏನ್ ಮಾಡ್ತಾ ಇದ್ರಪ್ಪ ಅಲ್ಲಿ? ಹಾ, ಏನ್ ಕೇಸ್ ಹಾಕಾಕ್ತಾರೋ? ಹಾ, ಇಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ಏನಾಗ್ತಾ ಇದೆಯಪ್ಪ ಅಂತಂದ್ರೆ ಇಲ್ಲಿ ಈ ರೈತರ ಮಕ್ಕಳಿಗೆ ರೈತರು ಕೂಡ ವ್ಯಾಪಾರಸ್ಥರು ಕೂಡ ಯಾವ್ದನ್ನು ಕೂಡ ಇಲ್ಲ ಒಯ್ದೇ ಇರೋ ತರ್ತಕ್ಕಂಥ ಒಂದು ಕಾನೂನು ಇದು ಮಾಡ್ತಾರೆ. ಏನ್ ಮಾಡ್ತಾ ಇದ್ದೀರಾ ಸರ್ ತಾವಿಲ್ಲಿ?
ಫೈನ್ ಹಾಕ್ತಾರೆ
ಎದ್ರ ಒಂದು ಫೈನ್ ಹಾಕ್ತಾ ಇದ್ದೀರಾ?
ಡ್ರೈವಿಂಗ್ ಲೈಸೆನ್ಸ್ ಇಲ್ದವ್ರಿಗೆ, ಒಂದು ಯೂನಿಫಾರ್ಮ್ ಇದ್ದವ್ರಿಗೆ.
ಹೆಂಗ್ರಿ? ಹಿಡ್ಕೋ ಇಲ್ಲಿ, ಹಿಡ್ಕೋರಿ ಇಲ್ಲಿ, ಲೈವ್ ಹಿಡ್ಕೋರಿ ಇಲ್ಲಿ, ನಾಳೆ ಕಾಣಂಗ್ ಹಿಡ್ಕೋರಿ. ನಿಮ್ ಡ್ರೈವರ್ ಲೈಸೆನ್ಸ್ ಇದೆಯಾ? ತೋರ್ಸ್ರಿ ಇಲ್ಲಿ, ತೋರ್ಸ್ರಿ.
ಯೂನಿಫಾರ್ಮ್ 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 ಅಂತ ಕೇಳಿ ಯೂನಿಫಾರ್ಮ್
ಅಲ್ಲ, ನೀವು ಸರಿಯಾಗಿ ಹಿಡ್ರಿ, ಇಲ್ಲಿ ಕಾಣೋಂಗ ಎಲ್ಲಾರು ಎಲ್ಲರೂ ಕಾಣ್ಬೇಕು ಹಂಗೆ ಹಿಡ್ರಿ ಅದನ್ನ ಸರಿಯಾಗಿ. ಹಲೋ, ಅಲ್ಲ ಎಲ್ಲ ಹಿಡ್ಕೊಂಡು ಹಗ್ಲಿ ರೋಡ್ ನಿಂದ್ರೆ ಸರಿ ಅಲ್ಲ. ಇಲ್ಲಿ ನೀವು
ವಿತೌಟ್ ಯೂನಿಫಾರ್ಮ್ ಫೈನ್ ಹಾಕ್ತಂದ್ರಿ.
ಯಾವ ಇರೋ ಯೂನಿಫಾರ್ಮ್ ರೀ?
ಹೌದು,
ಈಗ ಎಷ್ಟು ಜನ ಹೋಗ್ತಾರೆ ಎಷ್ಟು ಜನ ಹೋಗ್ತಾರೆ ಇಲ್ಲಿ ರೋಡ್ ಹಿಡ್ದ?
ಎಷ್ಟು ಮಂದಿ ಯೂನಿಫಾರ್ಮ್ ಇಲ್ಲ ಹೊಂಟಾರ ಸರ್? ಈಗ ಎಷ್ಟು ಮಂದಿ ಯೂನಿಫಾರ್ಮ್ ಇಲ್ಲ ಹೊಂಟಾರ ಈಗ ರೀ?
ಎಷ್ಟಾಗುತ್ತೆ ಅಷ್ಟು ಹಾಕ್ತೀವಪ್ಪ,
ಅಲ್ಲ,
ಹಾ, ಮತ್ತೆ ಎಲ್ಲ
ಇವಾಗೆಲ್ಲ ಆಗ್ಬೇಕಲ್ಲ.
ನಾವೇನ್ ಹೇಳ್ತಾ ಇದೀವಿ ನಿಮಗ, ನಿಮ್ಗೆ ಕಾಮಿಡಿ ಅನ್ಸಬಹುದು.
ನೋಡ್ರಿ, ರೈತರು ಅವರು, ರೈತರ ಪರಿಸ್ಥಿತಿ ಏನಾಗಿದೆ ಅದು ವಿಚಾರ ಮಾಡ್ರು.
ಇವತ್ತಿನ ಇವತ್ತಿನ ಭ್ರಷ್ಟಾಚಾರ ಹೆಂಗೈತಪ್ಪ ಅಂದ್ರೆ ಪೊಲೀಸರಿಂದ ಈ ಸಮಾಜ ಹಿಂಡಕತ್ತಾರ ಇವತ್ತು.
ಅವ್ರು ಅಷ್ಟು ಬೆಳಿಬೇಕಾದ್ರೆ ಏನಾದ ಪರಿಸ್ಥಿತಿ ಅವ್ರು ಅದನ್ನ ವಿಚಾರ ಮಾಡ್ರು ರೈತರ. ಹಾ, ಇಷ್ಟೆಲ್ಲ ಗಾಡಿ ಹಿಡಿದ ಸರ್ ರೈತರಿಗೆ ತ್ರಾಸ ಮಾಡಿದ್ರೆ ಹೆಂಗೆ ನೀವು?
ರೈತರಿಗೆ ತ್ರಾಸ ಮಾಡುವಂತಿಲ್ಲ.
ಹಾ
ವರ್ಷಗಟ್ಲೆ ಬೆಳೆಸಿ ಇವ್ರಿಗೆ ಐದೈದು ಸಾವಿರ ಎರಡ್ ಎರಡ್ ಸಾವಿರ ಕೊಟ್ಕೊಂತ ಹೋಗ್ಬೇಕಂದ್ರೆ ಸರ್ಕಲ್ ಪ್ರಕಾರ ಎಲ್ಲಿ ಸರ್?
ನೀವು ಸರಿಯಾಗಿ ಲೈನ್ ನೋಡಿ, ಈ ಲೈನ್ ಮಾಡಕ್ ಬರ್ಲಿ
ಹಾ ಹಾ ಹೇಳ್ರಿ.
ಅಲ್ಲ ಸರ್, ಇವಾಗ ವರ್ಷಗಟ್ಲೆ ಬೆಳೆಸಿ
ಇವ್ರಿಗೆ, ಲೈನ್ ಮಾಡಕ್ ಬರ್ಲಿ. ಹಿಡ್ಕೊಂಡ ಹಿಡ್ಕೊಂಡು ಹಿಡ್ಕೊಂಡು ಹಿಡ್ಕೊಡ್ರಿ, ಅವ್ರ ಕೈ
ಹಾ.
ಎರಡ್ ಎರಡ್ ಸಾವಿರ ಐದೈದು ಸಾವಿರ ಕೊಟ್ಕೊಂತ ಹೋದ್ರೆ ಎಲ್ಲಿ ಸರ್ ನಾವು ರೈತರು ಬದುಕದ ಹೆಂಗ್ ಸರ್?
ಕೊಡ್ರಿ, ಇಲ್ಲಿ ಕೊಡ್ರಿ, ಇಲ್ಲಿ ಬರ್ರಿ. ನೀವ್ ಹೇಳ್ರಿ ಹೇಳ್ರಿ.
ಹಾ, ಏನ್ ಸರ್ ಮಾಲು ಕೆಟ್ಟೋದ ಸರ್, ಬೆಳೆ ಬಂದ್ ಮಾಲು ಕೆಟ್ಟೋದ ಸರ್.
ನೀ ಅಡ್ಡ ದಿಡ್ಡಿ ಹಿಡಿಬೇಡಪ್ಪ, ಮೊದಲು ಹೆಂಗ್ ಹಿಡ್ದಾನೆ ಹೆಂಗ್ ಹಿಡ್ದಿ ಹೇಳ. ಇಲ್ಲ ಇಲ್ಲ ಇಲ್ಲ, ಅಂತ ಲೈವ್ ಮಾಡ್ತಾರೆ
ಪ್ರತಿ ಒಂದು ಹತ್ತು ಕಿಲೋಮೀಟರ್ ಒಬ್ರು ಇದ್ರೆ ಹೆಂಗ ಸರ್ ಸರ್ಕಲ್
ಕೈ ಬಿಡಿ, ಕೈ ಬಿಡ.
ಏ, ಅವ್ ಮೊದಲು ಸೀದಾರ್ದ, ನೀ ಅಡ್ಡ ಹಿಡ್ದಿ ಹೊಳ್ಳೆ ತೆಗಿಯನ್.
ಪೊಲೀಸರು? ಹತ್ತು ಕಿಲೋಮೀಟರ್ ಒಬ್ರು ಪೊಲೀಸರು ಇದ್ರೆ ಹೆಂಗ ಸರ್ ಸರ್ಕಲ್ಗಳಾಗ?
ಹತ್ತು ಕಿಲೋಮೀಟರ್ ಪೊಲೀಸ್ ನೇನ್ ಹಾಕೊಳ್ಳೋದ್ರಿ?
ಹ್ಞೂ ಸರ್, ಅಲ್ಲ ಎಕರೆಗೆ ಇಲ್ಲಿ ಎರಡು ಎಕರೆ ಒಂದೂವರೆ ಲಕ್ಷ ರೂಪಾಯಿ ಮಾಲ್ ಬೆಳೆಸಿವಿ ಸರ್.
ರೈತರ ನೇನ್ ಹಾಕೊಳ್ಳೋದು? ಹೇಳ್ರಿ, ಉತ್ತರ ಕೊಡ್ಬರ್ರಿ. ಹೇಳ್ರಿ, ಉತ್ತರ ಕೊಡ್ಬರ್ರಿ ಇಲ್ಲಿ ಅವ್ರಿಗೆ. ಇವ್ರಿಗೆ ಉತ್ತರ ಕೊಡು.
ಸರ್ ಯಾರು ಒಬ್ರನ್ನ ಬಿಲ್ ಹಾಕಿ ಕೊಟ್ಟಾರ ಸರ್? ಇಲ್ಲೇ ನಾವು ಕೊಟ್ಕೊಂತ ಬಂದ್ವಿ ಸರ್.
ಬಿಲ್ ಕೊಟ್ರಿ ಅವ್ರಿಗೆ ನೀವು? ನೀವು ಬಿಲ್ ಕೊಟ್ಟಿದ್ರ ಅವ್ರಿಗೆ?
ರೈತರ
ಪೇಮೆಂಟ್ ಮಾಡೋ ಬಿಲ್ ಕೊಟ್ಟರೆ
ಅಲ್ಲ, ನೀವು
ಮಾಲ್ ಸರ್,
ಮತ್ತೆ ಬಿಲ್ ಹಾಕತ್ತಾರೆ
ಬಿಲ್ ಕೊಟ್ಟಿದ್ರ ಅವ್ರಿಗೆ?
ಸರ್ ಸರ್ ರೈತರ ಮಾಲು
ನೀವು ಬಿಲ್ ಕೊಟ್ಟಿದ್ದೀರಾ?
ಅವ್ರು ರೊಕ್ಕ ಕೊಟ್ಟಿರ್ತಾರೆ ನಿಮ್ಗೆ.
ಎಕರೆಗೆ ಎರಡು ಲಕ್ಷ ರೂಪಾಯಿ ಬೆಳೆಸ್ತೀವಿ ಸರ್.
ನೀವು ಸುಮ್ರಿ ಗೌಡ್ರ ಗೌಡ್ರ ಅಂದ್ಬಿಟ್ಟು ಸುಮ್ರಿ.
ಎಕರೆಗೆ ಎರಡು ಲಕ್ಷ ರೂಪಾಯಿ ಮಾಲ್ ಬೆಳೆಸ್ತೀವಿ ಸರ್. ಒಂದ್ ಹಾ ಒಂದು ಲಕ್ಷ ರೂಪಾಯಿ ಪಟ್ಟಿ ಹಾಕಲ್ಲ ಸರ್.
ಎಕರೆಗೆ ಲಕ್ಷ ಮಾಲ್ ಸರಿ. ಹಾ
ಇವಾಗ ಹಾಕೊಂಡೋದ್ರ ಇವಾಗ ಡ್ರೈವರ್ಗಳಿಗೆ ಇವ್ರು ಕಟ್ಟಿದ್ದಕ್ಕೆಲ್ಲ ನಾವು ರೊಕ್ಕ ಕೊಡ್ಬೇಕು ಸರ್.
ಹಾ ಹಾ ಯಾಕೆ ನಿಮ್ಮ ರೈತರ ಕಾಣ್ತಾರ ಉದಾಹರಣೆ ಯಾರು ಕಾಣೋದಿಲ್ಲ ನಿಮಗ?
ಇವ್ರಿಗೆ ನಾವು ಇವ್ರು ಸರ್ ಏನ್ ಸರ್ ಉರ್ಲಕ್ಕೆ ಇದೆ ಸರ್ ರೈತರು.
ಯಾರು ನಿಮ್ಮ ಹೆಸರು ಏನು? ಸಂಜೀವ್ ಕುಮಾರ್ ಜೆ. ನೀವು ನೀವು ಯಾವ ನೀವು ಏನಿದ್ರಿ ಇಲ್ಲಿ?
ಏನ್ ಸರ್ ಯಾ ಎಲ್ಲಿ ಇಲ್ಲ ಸರ್. ಸರ್ ಗೌರ್ಮೆಂಟ್ ವೆಹಿಕಲ್ ಅದು, ಗೌರ್ಮೆಂಟ್ ವೆಹಿಕಲ್ ಏನ್ ಸರ್ ಅದು?
ಪಿ ಎಸ್ I ಇದ್ರಿ ನೀವು. ಈ ರೀತಿ ಮಾಡೋದು ರೈತರಿಗೆ ಮಾಡೋದು ದ್ರೋಹ ಅಲ್ಲ ಸರ್ ನೀವು?
ಅಲ್ಲಿ ಅವ್ರ ವೆಹಿಕಲ್ ಅಲ್ಲ ಅದು, ಗೌರ್ಮೆಂಟ್ ವೆಹಿಕಲ್ ಅದು ಸರ್.
ಅಲ್ಲ, ರೈತರಿಗೆ ಯಾಕೆ ಕಾಡ್ತೀರಿ? ದಯವಿಟ್ಟು. ಬರಗಾಲ ಬಿದ್ದತ್ರಿ ಸರ್, ಬರಗಾಲ ಬಿದ್ದತಿ, ಉತ್ತರ ಕನ್ನಡ ಬರಗಾಲ ಬಿದ್ದಿದೆ.
ಗೌರ್ಮೆಂಟ್ ವೆಹಿಕಲ್ ಏನ್ ಸರ್ ಅದು ಸರ್? ಗೌರ್ಮೆಂಟ್ ವೆಹಿಕಲ್ ಏನ್ ಸರ್ ಅದು ಸರ್?
ಹಾ
ಇವ್ರ ವೆಹಿಕಲ್ ಬಂದಾರಲ್ಲ, ಗೌರ್ಮೆಂಟ್ ವೆಹಿಕಲ್ ಅದು, ಅದು ಅಲ್ಲಿರೋದು ಅವ್ರ ವೆಹಿಕಲ್
ಹಾ ಯಾವ್ದು ಎಲ್ಲಿದೆ
ಹ್ಮ್ ಅಂದ್ರೆ ಈಗ ಗೌರ್ಮೆಂಟ್ ವೆಹಿಕಲ್ ನನಗೆ ಕೊಡ್ಬೇಕಂತಾರಪ್ಪ, ಗೌರ್ಮೆಂಟ್ ಕೊಡ್ತಾನೆ ನನಗೆ.
ಅದು? ಗೌರ್ಮೆಂಟ್ ಇರಲಿ ಬಿಡ್ರಿ
ಅಲ್ಲ ಸರ್. ರೈತರ ಮಾಲಿಕ್ ಕೂಡ ಅಬ್ಜೆಕ್ಷನ್ ಮಾಡಕ್ ಆಗ್ತೇನೆ ಸರ್.
ನನಗೆ ಪೊಲೀಸ್ ನೋಡಪ್ಪ, ನಾನು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಅದೇ, ನನಗೆ ವೆಹಿಕಲ್ ಇರಲ್ಲ ನನಗೆ, ಅರ್ಥ ಆಗತ್ತಲ್ಲ.
ಸರ. ಒಂದ್ ವಿಷಯ ಹೇಳ್ತೀನಿ ಕೇಳ್ರಿ, ಅದ್ ಅದ್ರಲ್ಲಿ ಬಿಡಿ ಸರ್, ನಿಮ್ಗೆ ರೈತರ ಯಾಕೆ ಟಾರ್ಗೆಟ್ ಸರ್?
ಗೌರ್ಮೆಂಟ್ ವೆಹಿಕಲ್ ಹೊಡೆದಿ ಅಂತ
ಸರ್ ಅದಿರ್ಲಿ ಸರ್, ರೈತರ ನಿಮ್ಗೆ ಯಾಕೆ ಟಾರ್ಗೆಟ್ ಅನ್ನ?
ರೈತರ ಟಾರ್ಗೆಟ್ ಮಾಡ್ತೇವೆ ನಾವು.
ಮತ್ ಏನ್ರಿ ಸರ್, ಅವ್ರ ಏನ್ ಎರಡ್ ಲಕ್ಷ ರೂಪಾಯಿ ಮಾಲ್ ಬೆಳೆದ್ ಬಿಟ್ಟು ಮಾರ್ಕೆಟ್ಗೆ ಏನಾಗ್ತಾ ಇದೆ?
ಒಂದು ಲಕ್ಷ ರೂಪಾಯಿ ಕೊಟ್ಟಾಗಂಗಿಲ್ಲ ಸರ್ ಈ ಜೀವನದಾಗ.
ಹಾ ಹಾ ರೈತರ ಅನ್ನ ಹಾಕು, ಅನ್ನ ಅಲ್ರಿ, ಅನ್ನ ಬೀಳೋ ರೈತ ನಿಮ್ ಕಣ್ಣಿಗೆ ಯಾಕೆ ಕಾಣ್ತಾನ?
ಒಂದು ಲಕ್ಷ ಆಗ್ತದಲ್ಲ ಸರ್. ಹನ್ನೆರಡು ಹಾಕಂಗ್ ಹೋದಂಗ ಸರ್ ಬೆಳಗ್ಗೆಲಿಂದ ಬೆಳಗ್ಗೆಲಿಂದ ಇವಾಗ ಏನು ಕೊಟ್ಟಿಲ್ಲ ಸರ್.
ನಾನ್ ನಮ್ಮ ಅಭಿಪ್ರಾಯ. ನೀವ್ ಅದಕ್ಕೆ ಏನಂತೀರಿ?
ಡ್ರೈವಿಂಗ್ ಲೈಸೆನ್ಸ್ ಇಟ್ಕೊಂಡಾರ ಸರ್.
ಎಷ್ಟು ಎಷ್ಟು ಕೊಡ್ತಾರೆ?
ಅಲ್ಲ, ಸಾಕಷ್ಟು ಹೇಳ್ತಾರೆ, ಅನ್ನ
ಎಷ್ಟು ಕೊಡ್ತಾರೆ?
ಐನೂರು ಕೊಡಂದಾರ ಸರ್ ಸರ್ ಐನೂರು.
ಹಾಕು ರೈತರ ಬಗ್ಗೆ ಯಾಕೆ ನಿಮ್ಗೆ ತರಪ್ರಿ?
ಐದ್ನೂರು ಸರ್.
ಹಾ
ಐದ್ನೂರು ಅವ್ರು ಕೊಟ್ರೆ ಅವ್ರಿಗೆ ಏನು ಕೊಡ್ತೀರಿ ಹೊಳ್ಳಿ ನೀವು?
ಫೈನ್ ಕೊಡ್ತೀನಿ, ಫೈನ್ ಕೊಡ್ತೀನಿ, ಹಾಕ್ತೀನಿ ನೋಡ್ರಿ ಫೈನ್ ಈಗ ಕೊಟ್ರೆ.
ಹಾಂ, ಹೆಂಗೆ ಫೈನ್ ರೀ? ಹಾಂ, ಐದ್ನೂರು ರೂಪಾಯಿ ಕೊಟ್ಟು ಹೊಳ್ಳಿ ಫೈನ್ ಕೊಡೋರು
ಮತ್ತೆ ದುಡ್ಡು ಕೊಟ್ರೆ ಫೈನ್ ಹಾಕ್ಬೇಕಲ್ಲ, ಮತ್ತೆ ಅವ್ನು ಕೊಡ್ಲಿದ್ರೆ ಮತ್ತೆ ಫೈನ್ ಹಾಕಿ ನಾನು ದುಡ್ಡು ಕೈ ಕಟ್ಟಕ
ಏ ಎಲ್ಲದನಪ್ಪ ಅವ, ನಿಂದ ಏನಿದೆಪ್ಪ?
ರೆಸಿಪ್ಟ್ ಇಲ್ಲ ಅವನಿಗೆ ವಿತೌಟ್ ಯೂನಿಫಾರ್ಮ್ ಹಾಕಿದ್ರೆ ಯೂನಿಫಾರ್ಮ್ ಹಾಕೊಂಡಿಲ್ಲ.
ಈಗ ಹಾಕ್ಯಾನ ಬಿಡ್ರಿ, ಇವಾಗ ಹಾಕಿದ. ಮತ್ತೆ ಲೈಸೆನ್ಸ್ ಇಲ್ಲ ಅಂದ್ರೆ ನಮ್ಮ ಬದಲು ನೀವು ಲೈಸೆನ್ಸ್ ಇದೆಯಲ್ಲ ಇವಾಗ.
ಹಾ, ಅವ್ನು ಲೈಸೆನ್ಸ್ ಕೊಡ್ತಾನೆ ಈಗ. ಅವನೇ ವಿತೌಟ್ ಯೂನಿಫಾರ್ಮ್ ಫೈನ್ ಹಾಕ್ಕೊಡ್ತೀನಿ ನಾನು ಅವನಿಗೆ.
ರೈತರ ಟಾರ್ಗೆಟ್ ದಯವಿಟ್ಟು ಯಾಕೆ ಮಾಡ್ತಾ ಇದೀರಾ?
ನಾನ್ ಟಾರ್ಗೆಟ್ ಮಾಡ್ತಲ್ಲ ಸರ್, ನಾನು ಕೆಲಸನ ಮಾಡಕತ್ತಿರಲ್ಲ.
ಮತ್ತೆ ರೈತರನ್ನ ಯಾಕೆ ಮಾಡ್ತಾ ಇದೀರಾ? ರೈತರನ್ನ ಇಲ್ಲ, ರೈತರಷ್ಟೇ ಯಾಕೆ ಅಂತಾರೆ ಸರ್?
ನಾನು ನಾನು ಕೆಲಸ ಮಾಡಕತ್ತ, ನಾನು ಟಾರ್ಗೆಟ್.
ನಿಮ್ಗೆ ಇದು ಮಾಲ ಮಾರ್ಕೆಟಿಗೆ ಹೋದ್ರೆ ಇವತ್ತ ಒಂದು ಬೆಲೆ ಆಗುತ್ತೆ.
ಸರ್ ಅವಿಷ್ಟು ಸುಮ್ಮನೆ ನಾಲ್ಕು ತಾಲೂಕು ಸರ್.
ನೀವು
ನೀವು ಸರಿ ಸರ್,
ನಿನ್ನ ಪಾಡಿಗೆ ಎಷ್ಟು ಮಂದಿ ಹೋಗ್ತಾರೆ ನೋಡ್ರಿ.
ಮಾತಾಡ್ಬೇಡ್ರಿ,
ಇವಿಸಿವಿ ಮಾಲ್ ಹಿಡಿದ್ರೆ ರೈತರು ದೊಡ್ಡ ಅಲ್ಲ ಸರ್. ಬೇರೆ ವೆಹಿಕಲ್ಗಳು ಎಲ್ಲಿ ಹಿಡಿದ್ರೆ ಸರ್ ನೀವು?
ನೀವು ಮಾತಾಡ್ಬೇಡ.
ಅಲ್ಲ ಸರ್, ಅಲ್ಲ ಸರ್, ಇಲ್ಲಿ ನಿಂತಿರೋ ನೋಡ್ರಿ ಸರ್, ರೈತರ ವೆಹಿಕಲ್ ಒಂದೇ ಅಲ್ಲ ಸರ್, ಬೇರೆ ವೆಹಿಕಲ್ ಯಾವ ಹಿಡಿದಿರಾ ಹೇಳ್ರಿ ಸರ್.
ಕೇಳಪ್ಪ, ಕೇಳಮ್ ಕೇಳ ಕೇಳಮ್ ಕೇಳಮ್ಮ.
ಹಾ
ಸ್ಟೇಟ್ ಪರ್ಮಿಟ್ ಇತ್ತು ಅಂತಂದ್ರೆ ಯೂನಿಫಾರ್ಮ್ ರಿಲ್ಯಾಕ್ಸೇಷನ್ ಇರ್ತದ ಅವನಿಗೆ, ಅರ್ಥ ಆಯ್ತಾ?
ಹ್ಞೂ ಸರ್, ಹ್ಞೂ ಅಲ್ಲ ಸರ್, ಸರಿ ನಿಮ್ದು.
ಹಾ,
ರೂಲ್ ರೂಲ್ ನೋಡ ನೋಡ ರೂಲ್ಗಳು ಗೊತ್ತಿಲ್ಲ ಕೇಳ್ಕೊಂಡ್ ಮಾತಾಡ್ಬೇಕು.
ಹ್ಞೂ
ನನಗೆ ನಿನ್ಗೆ ಗೊತ್ತಿಲ್ಲ ಅಂತಂದ್ರೆ ಈಗ ಬಂದಾರ ಕೇಳ, ರೂಲ್ಗಳು ಏನಂತ ಅವ್ರು ಹೇಳ್ತಾರೆ, ತಿಳ್ಕೊಂಡು. ನನಗೆ ಕ್ವಶನ್ ಮಾಡಿದ್ರೆ ಸಾವಿರ ಕ್ವಶನ್ ಮಾಡ್ತೀರಿ ಏನಪ್ಪ?
ಇರ್ಲಿ, ನಿನಗಾಗಿದ್ದ ಅನ್ಯಾಯ ಏನಪ್ಪಾ ಅಂತ ಹೇಳಿ, ನಿನಗಾಗಿದ್ದ ಅನ್ಯಾಯ ಏನಾಗಿದೆ?
ನಮಗೆ ಆಗಿದ್ದ ಅನ್ಯಾಯ ಸರ್, ಹೇಳ್ತಾ ಇದೀವಲ್ಲ ಸರ್.
ಇನ್ನೊಂದ್ಸಲ ಹೇಳು, ಇನ್ನೊಂದ್ಸಲ ಹೇಳು, ಕೇಳಿ, ಇನ್ನೊಂದ್ಸಲ ಹೇಳು.
ಎಲ್ಲ ಹಿಡು, ಎಲ್ಲ ಹಿಡಿ
ಎಲ್ಲಿ ಸರ್?
ಹಾ,
ಎಕರೆ ಒಂದೂವರೆ ಲಕ್ಷ ರೂಪಾಯಿ, ಎರಡು ಲಕ್ಷ ಖರ್ಚಿಟ್ಟಿವಿ, ಒಂದು ಲಕ್ಷ ಬೆಳೆಯಂಗಿಲ್ಲ.
ಎಕರೆಗೆ ಎರಡು ಲಕ್ಷ ಖರ್ಚು ಮಾಡಿದೆ, ಒಂದ್ ಲಕ್ಷ ಬೆಳೆಯಂಗಿಲ್ಲ.
ಇವಾಗ ಇವರು ನಾವು ಇವಾಗ ರೂಟ್ ರೋಡ್ ಇವೆಲ್ಲ ಟ್ರಾವೆಲ್ ಎಲ್ಲ ಕೊಡ್ತೀವಲ್ಲ, ನಾವೇ ಕಟ್ಬೇಕು ಸರ್ ಇದು.
ಹಾ ಹಾ ಬರೋಬ್ಬರಿ.
ಹಾ, ಬರೋಬ್ಬರಿ ನಾವೇ ಕಟ್ಬೇಕು.
ಹಾ
ಅಲ್ಲೆಲ್ಲಿಂದ ಬರೋದಟ್ಟಿಗೆ ಸಾವಿರ ಆಗಿದಾವು.
ಹಾ ಹಾ ಟೋಲ್ ನಾಕಾದಾಗ ಒಂದ್ ಸಾವಿರ ಆಗ್ಯದವ.
ಹಾ, ಇಲ್ಲಿ ಬಂದಾಗ ಕಟ್ಬೇಕಂದ್ರೆ ಎಲ್ಲ ಹ್ಞೂ ಸರ್.
ಹಾ, ಟೋಲ್ ನಾಕಾದಾಗ ಸಾವಿರ ಯಾಕೆ ಆಗ್ತಾವಪ್ಪ ಅಂದ್ರ, ಇಂಥ ಟೋಲ್ ನಾಕಾಗಳು ಯಾಕೆ ಅದಾವಪ್ಪ ಅಂತಂದ್ರ ಇವತ್ತ ಲಾರಿ ಮಾಲಕರು
ಹೌದು, ಗೌರ್ಮೆಂಟ್ ವೆಹಿಕಲ್
ಇದೆ. ಇದು ಸಂಪೂರ್ಣ ಬಂದ್ ಆಗಬೇಕಪ್ಪ ಅಂದ್ರೆ KRS ಪಕ್ಷ ಅಧಿಕಾರಕ್ಕೆ ಬರಬೇಕು ಮುಂದಿನ ದಿನಮಾನದಲ್ಲಿ. ಎಲ್ಲಾ ಲಾರಿ ಮಾಲಕರು ಕೈ ಮುಗಿದು ಕೇಳ್ಕೋತೀನಪ್ಪ ಅಂತಂದ್ರೆ, ನೀವು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಲಾರಿ ತರುವಾಗ ಟ್ಯಾಕ್ಸ್ ಕಟ್ಟಿರ್ತೀರಿ. ಲಕ್ಷಾಂತರ ರೂಪಾಯಿ ಟ್ಯಾಕ್ಸ್ ಕಟ್ಟಿದಾಗ ರೋಡ್ ಮಾಡ್ಲಿ, ರೋಡ್ಗೆ ಟ್ಯಾಕ್ಸ್ ಕಟ್ಟಿರ್ತೀರಿ. ಮತ್ತೆ ಇದ್ ಯಾಕೆ ಟೋಲ್ ನಾಕ ಹಗಲಿ ರೋಡ್ ಇದೇ ಅದಕ್ಕ ಯಾವ ಕಾರಣಕ್ಕ? ಇಲ್ಲಿ ನಿಂತ್ರ ಪೊಲೀಸ್ನವ್ರ ಕಾಟ ರೈತರಿಗೆ. ರೈತ ಹೋಗಿ ಎಲ್ಲಾರ ನೇನ್ ಹಾಕೋಬೇಕು, ಇಲ್ಲ ವಿಷ ಕುಡಿಬೇಕು, ಅಂತ
ಸರ್. ಒಂದ್ ಟೈರ್ ತಗೋಬೇಕು,
ಸೋಮವಾರ
ಪರಿಸ್ಥಿತಿ
ಟ್ಯಾಕ್ಸ್ ಕಟ್ಬೇಕು.
ಮಾರ್ಕೆಟ್ ಅಲ್ಲ ಸರ್,
ಅಂತ ಪರಿಸ್ಥಿತಿ. ನೀ ನನ್ನ ಯಾಕೆ ದುಡ್ದೆ? ಸುಮ್ನೆ ನಿಲ್ಕೋ. ಏ ಇವನ ಅಪ್ಪನ ಇಡಿ.
ಸೋಮವಾರ ಮಾರ್ಕೆಟ್ ಐತೆ ಸರ್. ಶನಿವಾರ ಬಂದ್ವಿ ನಾವು, ಅದು ಅಲ್ಲಿ ಫುಲ್ ರಶ್ ಇರ್ತದ ಅಂತ ಶನಿವಾರ ಬಂದಿವಿ.
ಹಾ ಹಾ ಹ್ಮ್ ಇರ್ಲಿ.
ಮತ್ತೆ
ಈಗ ನಿನಗೆ ಏನಾಗಿದೆ ಅಷ್ಟೇ ಹೇಳ, ದುಡ್ಡು ದುಡ್ಡು ಮಾಡಬೇಡ. ಸರಿ, ಸರಿಯಾಗಿ ನಿಂತ್ಕೊಂಡ್ ಮಾತಾಡು. ಈಗ ನಿನಗೆ ಏನ್ ಅನ್ಯಾಯ ಆಗಿದೆ? ಗಾಡಿ ಬಿಟ್ಟು ಕಳ್ಸ್ಬೇಕಾ?
ನೀವು
ಫೈನ್ ಕಟ್ತರು?
ನಮಗೆ ಗಾಡಿ ಬಿಟ್ಟು ಕಳ್ಸ್ಬೇಕು ಸರ್. ನಾವು ಅಲ್ಲಿ ಅಮ್ಮ ಅಲ್ಲಿ ಕಾಯ್ತಾ ಇದಾರೆ ನಮ್ಮನ್ನ.
ನೀವೇನಿದ್ರೆ ಕಂಪಲ್ಸರಿ ಇನ್ಫಾರ್ಮ್ ಹಾಕೋತ ಬರ್ರಿ ನಾವು
ಅವ್ರು ಇದಾರೆ ಸರ್, ಯೂನಿಫಾರ್ಮ್ ಡ್ರೈವರ್ ಸರ್ ಅವರು, ನಾವು ಓನರ್
ಮತ್ತೆ ಇವ್ರದ್ದಿದ್ದಾರೆ, ನಿಮ್ದೇನ್ ನಿಮ್ದೇನ್ ಪ್ರಾಬ್ಲಮ್ ಇದೆ ಮತ್ತು?
ಎಲ್ಲ ಐತೆ ಸರ್ ಪ್ರೂಫ್
ಹಾ, ಯಾವ್ದ್ರ ಸಂಬಂಧ ನಿಮ್ದು ಹಿಡಿದ್ರೆ ಮತ್ತೆ ಇದಕ್ಕ ಡ್ರೈವಿಂಗ್ ಲೈಸೆನ್ಸ್ ಇದೆ.
ಲೈಸೆನ್ಸ್ ಅದ ಐತಲ್ರಿ ಸರ್ ನಿಮ್ದು?
ಮತ್ತೇನ್ ಕೇಳಿದ್ರಿ ನಿಮ್ಮನ್ನ?
ಲೋಡು ಲೋಡ್ ಐತೆ
ಏನಾಗಿದೆ? ಅದೇನ್ ಮೆಣಸಿನಕಾಯಿ ಏನ್ ಭಾಳ ವೇಟ್ ಇರುತ್ತೆ? ಮೆಣಸಿನಕಾಯಿ ವೇಟ್ ಇರಂಗಿಲ್ಲಲ್ಲ ಅದು ಭಾಳ ಸುಮಾರು ಲೋಡ್ ಇದ್ದಂಗೆ. ಅದೇನು ಭಾಳ ಒಂದು ಒಂದು ಐವತ್ತು ಕೆಜಿ ಹೆಚ್ಚಿಗೆ ಬರ್ಬೋದು. ಮತ್ತೊಬ್ಬ ರೈತ ಸಾಕಾಟ ಮಾಡ್ತಾನಂದ್ರೆ ಸರ್, ನೀವು ದಯವಿಟ್ಟು ಇದಕ್ಕೆ ರೆಸ್ಪಾನ್ಸ್ ಮಾಡ್ಬೋದಲ್ರಿ ಸರ್? ಇವ್ರದ್ದು ಇನ್ಫಾರ್ಮ್ ಇದೆ, ಎಲ್ಲ ಇದೆ ಸರ್.
ಸರ್.
ಇವ್ರದ್ದು
ಎಲ್ಲರಿಗೂ ಹೊಣೆ ರೈತರೇನು ಸರ್, ಎಲ್ಲರಿಗೆ.
ಇವ್ರದ್ದು ಇನ್ಫಾರ್ಮ್ ಇದೆ, ಎಲ್ಲ ಇದೆ. ಇವ್ರು ಸಾಲ ಮಾಡ್ಬೋದಲ್ಲ ನೀವು ಪ್ರಾಬ್ಲಮ್ ಇವ್ರದ್ದು.
ಮಾಡೋಣ, ಪ್ರಾಬ್ಲಮ್ ಮಾಡೋಣ. ಅದ್ರಾಗ ಡಾಕ್ಯುಮೆಂಟ್ ಕೊಟ್ರೆ ಮಾಡ್ತೀವಿ.
ಬಿಲ್ ಕಳ್ಸಲ್ಲ ಸರ್ ಅವ್ರ.
ಯೂನಿಫಾರ್ಮ್ ಹಾಕಿಲ್ಲ, ಯೂನಿಫಾರ್ಮ್ ಹಾಕಿದ್ರೆ ಫೈನ್ ಹಾಕಿ ಕೊಡ್ತಾ ಇದೀವಿ, ಫೈನ್ ಕಟ್ಟಂತಾರೆ.
ಅವ್ ಇನ್ಫಾರ್ಮ್ ಹಾಕಿಲ್ಲ ಕಟ್ರಿ.
ಆಯ್ತು ಸರ್.
ಮತ್ತೆ ಇವ್ರದೆಲ್ಲ ಇವ್ರದ್ದು ಯಾಕೆ ತರ್ಕೊಂಡ್
ಅವ್ನ್ದು ಆಮೇಲೆ ಮುಂದೆ ಇದ್ದಾನೆ ವೆಹಿಕಲ್, ಒಂದು ಡ್ರೈವಿಂಗ್ ಲೈಸೆನ್ಸ್, ಅವ್ನ ಡ್ರೈವಿಂಗ್ ಲೈಸೆನ್ಸ್ ಇಲ್ಲ ಅವ್ನು ಎಲ್ಲ ಹೋದವ್ನು.
ಯಾವ್ದು ಯಾವ್ರಿ?
ಸರ್, ಯೂನಿಫಾರ್ಮ್ ಇಂದ ಯಾರು ಹೋಗ್ತಾರಲ್ಲ ಎಲ್ಲಾರು ಗಪ್ಪಳ ಗಾಡಿ ತರ್ರಿ, ಗಾಡಿ ತರ್ಬೇಕಾಸ
ಮತ್ ಇನ್ನೊಂದ್ ದಯವಿಟ್ಟು
ಅವನು
ಫೈನ್ ಹಾಕ್ರಿ ಎಲ್ಲಾರ್ಗು.
ಅವ್ರ
ಡ್ರೈವಿಂಗ್ ಇಲ್ಲ, ಅವ್ನು ಡ್ರೈವಿಂಗ್ ಲೈಸೆನ್ಸ್ ಇಲ್ಲ, ಅವನು
ಹಾ, ಒಬ್ಬೊಬ್ರಿಗೆ ಅಲ್ರಿ, ಪ್ರತಿಯೊಂದು ಗಾಡಿ ತರ್ರಿ, ಪ್ರತಿಯೊಂದು ಗಾಡಿ ಲೈಸೆನ್ಸ್ ತೆಗೀರಿ ಅವ್ರದ್ದು.
ಅಲ್ಲ, ಇನ್ನೊಂದು ನೀವು ದಯವಿಟ್ಟು ರೈತರನ್ನ ಟಾರ್ಗೆಟ್ ಮಾಡಬೇಡ್ರಿ. ತಗೋರಪ್ಪ, ಇನ್ನೊಂದು ದಯವಿಟ್ಟು ರೈತರನ್ನ ಟಾರ್ಗೆಟ್ ಮಾಡಬೇಡ್ರಿ.
ಹಾ, ಮಾಡ್ಕೊ, ಎಲ್ಲ ಗಾಡಿ ಮಾಡ್ರಿ. ಹಾ, ಎಲ್ಲ ಗಾಡಿ ಮಾಡ್ರಿ.
ಇಲ್ಲ ಹೋಗ್ಬೇಡ. ಅನ್ನ ಅನ್ನ ಅಲ್ಲ, ಅನ್ನ ದೇವ ಸುಖಿ ಭವ ಅಂತ ಇರ್ತೈತೆ.
ಹಾ, ಎಲ್ಲ ನೀವು ಕೇರಳ ಪಕ್ಷ ಸೇರ.
ಕೈ ಮುಗುತ್ತೀನಿ ನೀವು ಬೇಕಾದ್ರೆ, ನಾವು ಕೈ ಮುಗಿದ್ರೆ ಮುಗಿತೀವಿ, ರೈತರ ಟಾರ್ಗೆಟ್ ಮಾಡಬೇಡ್ರಿ.
ಏ ಸರ್ ಕೇಳ್ತಾ ಸರ್, ನೀವಿಷ್ಟು ಜನ ಅಲ್ಲ ಸರ್,
ಹಾ, ಮೆಂಬರ್ ಆಗ್ರಿ, ಮೆಂಬರ್ ಆಗ್ರಿ ಮೊದಲ.
ಅವ್ನು ಡ್ರೈವಿಂಗ್ ಲೈಸೆನ್ಸ್ ತಗೊಂಡು ನಾನು ಹಾಕಿಲ್ಲ ಗಾಡಿ
ಸರ್ ನಾ ಹೇಳ್ತೀನಿ
ನೀವಿಷ್ಟು ಜನ
ಅವ್ನು.
ಕೇಳ್ರಿ, ರೈತರನ್ನ ಟಾರ್ಗೆಟ್ ಮಾಡಬೇಡ್ರಿ.
ರೈತರು ಯಾರನ್ನ ಮಾತಾಡಿದ್ರ? ನಾವು ಮಾತಾಡಿನ ಅಂದ್ರೆ ನಮಗೆ ಒಂದ್ ಇದೈತಲ್ಲ ಸರ್.
ನಾವ್ ನಾವ್ ಇನ್ನೂ ಒಂದ ರೈತರು ಬೆಳೆ ಅನ್ನ ರೀ.
ನೀವು ಕೆ ಆರ್ ಎಸ್ ಪಕ್ಷ ನೀವು ಎಲ್ಲಾರು ಸೇರಿರಿ, ಎಲ್ಲಾರು ಹಿಡಿದು ಬಿಟ್ಟು ಮಾಡ್ತೇವ್ರಿ.
ಅಲ್ಲ, ಇವಿಷ್ಟು ಜನ ರೈತರು ಒಬ್ಬರನ್ನ ಮಾತಾಡಿದ್ರ? ಹಾ, ನಾವ್ ಮಾತಾಡಿವಿ ಅಂದ್ರೆ ನಮ್ಗೆ ಇದಿರ್ತದೆ, ನಮ್ಮ
ಕೆ ಆರ್
ಇವತ್ತೊಂದು ವಿನಂತಿ ಪೂರ್ವಕ
ಐತೆ,
ಎಸ್ ಪಕ್ಷ ಐತಿ,
ಕೇಳ್ಕೊಳ್ಳೋದೇನಪ್ಪಾ ಅಂದ್ರ, ರೈತರು ಬೆಳೆದಕ್ಕಂತ ಮಾಲನ್ನ ಇವತ್ತು ಮಾರ್ಕೆಟ್ ಸಾಗ್ಸಕ್ ಆಗ್ತಾ ಇಲ್ಲ.
ಕಷ್ಟಪಟ್ಟು ನಾವು ಯುವಕರಾದಿವಿ, ಮುಂದಿನ ಪ್ರಜೆಗಳಿದೀವಿ, ಅದಕ್ಕಾಗಿ ಮಾತಾಡ್ತಾ ಇದೀವಿ ಸರ್.
ಎಲ್ಲಾರು ಹಿಡಿದು ಬಿಟ್ಟು ಮಾಡ್ಬೇಕು ಕೆ ಆರ್ ಎಸ್ ಪಕ್ಷ.
ಇವತ್ತು ಬರಗಾಲ ಬಿದ್ದು ಹಾಳಾಗ್ತಾ ಇದೆ. ನಾವು ಪೊಲೀಸ್ ಡಿಪಾರ್ಟ್ಮೆಂಟ್ ಕೈ ಮುಗಿದು ಏನ್ ಕೇಳ್ತೀವಪ್ಪ ಅಂದ್ರೆ, ರೈತರಿಗೆ ಅನ್ಯಾಯ ಮಾಡಬೇಡ್ರಿ.
ಯಾಕಂದ್ರ ಒಬ್ಬ ಎಮ್ ಎಲ್ ಎ ಬಂತು ಕಾಲು ಬೀಳ್ತಾನ, ಕೈ ಬೀಳ್ತಾನ, ಓಟ್ ಹಾಕಿಸ್ಕೊತಾನೆ, ನಂತರ ಮತ್ತೆ ಮಾಡ್ತಾನ, ನಾವು ಅವ್ನಿಗೆ ನಮಸ್ಕಾರ ಮಾಡ್ಕೊಂತ ಅಡ್ಡಾಡುದು.
ಮುಂದಿನ ದಿನಮಾನದಾಗ ಒಳ್ಳೆ ಪಕ್ಷ ಬೆಂಬಲಿಸ್ರಿ, ನಿಮ್ ಬೆಂಬಲವಾಗಿ ನಾವು ನಿಂದಿರ್ತೀವಿ.
ಒಳ್ಳೆ ಪಕ್ಷ ಬೆಂಬಲಿಸಿ, ನಿಮ್ಗೆಲ್ಲ ಹಿಂಬಾಗಿರ್ತೀವಿ.
ರೈತರ ಪರ ಎಲ್ಲಾ ಪರ ನಿಂದಿರ್ತೀವಿ ನಾವು. ನೀವು ಪಕ್ಷವನ್ನು ಬೆಂಬಲಿಸ್ರೆ ನಾವು ನಿಮ್ಮನ್ನ ದಯವಿಟ್ಟು ಕೈ ಮುಗಿದು ಕೇಳ್ಕೊತಾ ಇದ್ದೇವೆ.
ಒಳ್ಳೆ ಕೆಲಸ ಮಾಡ್ತೀವಿ ನಾವು, ದುಡ್ಡು ಕೆಲಸ ಮಾಡಂಗಿಲ್ಲ.
ಜೆ ಸಿ ಬಿ ಪಕ್ಷಗಳನ್ನ ತಿರಸ್ಕಾರ ಮಾಡ್ರಿ, ಕೆ ಆರ್ ಎಸ್ ಪಕ್ಷಕ್ಕೆ ಓಟ್ ಹಾಕ್ರಿ.
ಹಾ,
ಓಟ್ ಹಾಕೋದ್ರಿಂದ ನಿಮ್ಮ ಸೇವೆ ಮಾಡಲು ನಾವು ಸದಾ ಸಿದ್ಧಿರ್ತೀವಿ.
ನಾವು ಮೆಂಬರ್ ಮಾಡ್ಕೋರಿ, ಮೆಂಬರ್ ಮೆಂಬರ್ ಮಾಡ್ಕೋರಿ.
ನೀವು ಇಲ್ಲೊಬ್ಬರು ನಾಯಕತ್ವ ಗುಣ ಬೆಳೆಸ್ಕೋರಿ.
ನೀವು ಒಂದ್ ಅರ್ಬಿ ಹಾಕೋದಕ್ಕೆ ಬೇಕಾದಂತ ಯಾರ ಕೈ ಮಾಡ್ರು, ಡ್ರೆಸ್ ಹಾಕೊಂಡು ನಿಂತ ಯಾರು ಕೈ ಮಾಡುದಿಲ್ಲ. ಮೊದಲು ನಿಯತ್ತಾಗಿರ್ರಿ ನೀವು.
ನಮಸ್ಕಾರ. ಬೆಳಗಾವಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ. ಮುಂದೆ ಏನಾಗ್ತದೆ ನೋಡೋಣ ಅಂತ ಬಂದ್ ಮಾಡ್ರಿ.